Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನಲ್ಲಿ ಅಡಿಕೆ ಧಾರಣೆ ವೇಗವಾಗಿ ಹೋಗ್ತಾ ಇದೆ. ಅದರಂತೆ ರೈತರು ಸಹ ಸಾಕಷ್ಟು ಆರ್ಥಿಕವಾಗಿ ಸದೃಢ ಆಗ್ತಾ ಇದ್ದು, ಮೆಕ್ಕೆಜೋಳದ ಜೊತೆಯಲ್ಲಿ ಪರ್ಯಾಯ ಬೆಳೆಗೆ ಸಿಹಿ ಕುಂಬಳಕಾಯಿಯನ್ನು ಬೆಳೀತಿದ್ದಾರೆ. ಚನ್ನಗಿರಿಯಲ್ಲಿ ಬೆಳೆದ ಸಿಹಿ ಕುಂಬಳಕಾಯಿ ಕಲ್ಕತ್ತಾ ಮತ್ತು ತಮಿಳುನಾಡಿಗೆ ಲಾರಿಗಳಲ್ಲಿ ಹೋಗ್ತಾ ಇದೆ. ಇವತ್ತು ಚನ್ನಗಿರಿ ಪಟ್ಟಣದ ಒಂದು ತಿಪ್ಪುನಹಳ್ಳಿ ಗ್ರಾಮದ ಮಲ್ಲಿಕಾರ್ಜುನ್ ಹಾಗೆಯೇ ಮತ್ತೊಬ್ಬರು ರೈತರು ಈ ಸಿಹಿ ಕುಂಬಳಕಾಯಿಯನ್ನು ಸಾಕಷ್ಟು ಬೆಳೆದಿದ್ದು, ಈ ಬೆಳೆದಂತಹ ಒಂದು ಸಿಹಿ ಕುಂಬಳಕಾಯಿಯನ್ನು ಲಾರಿಯಲ್ಲಿ ಟನ್ಗಟ್ಟಲೆ ಲೋಡ್ ಮಾಡಿ ಒಂದು ಕಲ್ಕತ್ತಾ ಹಾಗೂ ತಮಿಳುನಾಡಿಗೆ ಕಳಿಸುವಂತಹ ಒಂದು ಕಾರ್ಯವನ್ನು ಮಾಡ್ತಾ ಇದ್ದು, ನಿಜಕ್ಕೂ ಒಂದು ಶ್ಲಾಘನೆ ಆಗಿದೆ. ಯಾಕಪ್ಪ ಅಂತಂದರೆ ಅಡಿಕೆ ಬೆಳೆಯನ್ನೇ ನಂಬಿಕೊಂಡಿರುವಂತಹ ಸಾಕಷ್ಟು ರೈತರು ಇಂತಹ ಪರ್ಯಾಯ ಬೆಳೆಗಳನ್ನು ಬೆಳೆದಾಗ ಸಾಕಷ್ಟು ಆರ್ಥಿಕವಾಗಿ ಸಹ ಸದೃಢರಾಗ್ಬೋದಿದೆ. ನೀವು ಈ ಚಿತ್ರದಲ್ಲಿ ಕಾಣುವಂತೆ ನೋಡ್ಬೋದು, ಸಿಹಿ ಕುಂಬಳಕಾಯಿ ಎಷ್ಟು ದಪ್ಪ ಸೈಜ್ಗಳಲ್ಲಿ ಇವೆ ಅನ್ನೋದನ್ನ ಸಹ ನೀವು ಕಾಣ್ಬೋದಾಗಿದೆ. ನಿಜಕ್ಕೂ ಕಳೆದ ಬಾರಿ ಇವರು ಕಳಿಸಿದಂತಹ ಒಂದು ಟನ್ಗೆ 18,000 ಸಿಕ್ಕಿತ್ತಂತೆ. ಆದರೆ ಈ ಬಾರಿ ರೇಟ್ ವೇರಿಯೇಷನ್ ಆಗಿದೆ. ನಾವು ಬೆಳೆದಂಥ ಬೆಳೆಗಳನ್ನು ವ್ಯಾಪಾರಸ್ಥರು ಸ್ಥಳದಲ್ಲೇ ಬಂದು ಒಂದು ಪರಿಶೀಲನೆ ಮಾಡಿ ತೂಕ ಮಾಡಿ ತೆಗೆದುಕೊಂಡು ಹೋಗುವಂತಹ ಈ ಒಂದು ಕೃಷಿ ಒಂದು ಚಟುವಟಿಕೆ ಒಂದು ಉತ್ತಮವಾದ ರೀತಿಯಲ್ಲಿ ಸಾಗ್ತಾ ಇದೆ. ಅದೇ ರೀತಿ ಚನ್ನಗಿರಿ ತಾಲೂಕಿನ ಒಂದು ತಿಪ್ಪಗೊಂಡಳ್ಳಿ ಮಾತ್ರ ಅಲ್ಲದೆ ಚನ್ನಗಿರಿ ತಾಲೂಕಿನ ಗರ್ಗ ಹಾಗೆಯೇ ಗುಳ್ಳಳ್ಳಿ ಹಾಗೆಯೇ ಇತರೆ ಭಾಗಗಳಲ್ಲಿಯೂ ಸಹ ಈ ಸಿಹಿ ಕುಂಬಳಕಾಯಿಯನ್ನು ಹಾಕಲಾಗಿದ್ದು, ರೈತರಿಗೆ ಬಂದಾಗ ಆ ಒಂದು ರೈತರು ಕಾಯಿ ಈ ಒಂದು ಕೊಯ್ಲಿಗೆ ಬಂದಾಗ ವ್ಯಾಪಾರಸ್ಥರಿಗೆ ತಿಳಿಸಿದ್ರೆ ಆ ವ್ಯಾಪಾರಸ್ಥರು ಅದನ್ನು ಖರೀದಿ ಮಾಡ್ತಾರೆ. ಆದರೆ ಏನಪ್ಪ ಅಂತಂದರೆ ಈ ಕುಂಬಳಕಾಯಿ ಹಾಕೋಕ್ಕೆ ಸಾಕಷ್ಟು ನೀರು ಏನು ಬೇಕಾಗೋದಿಲ್ಲ ಅಂತೇಳಿ ಸಂಬಂಧಿಸಿದ ರೈತರು ಸಹ ತಿಳಿಸಿದ್ರು. ಹೆಚ್ಚು ನೀರಿನ ಸಮಸ್ಯೆನೂ ಇರಲ್ಲ, ಆದರೆ ನೀರು ಅತಿ ಆದರೆ ಕುಂಬಳಕಾಯಿ ಒಂದು ಬೆಳವಣಿಗೆ ಕುಂಠಿತವಾಗ್ತದೆ ಅಂತಲೂ ಸಹ ಹೇಳಿದ್ರು. ಕೇವಲ ಜಗಳೂರು ಮತ್ತು ಹರಪನಹಳ್ಳಿ ಭಾಗಗಳಿಗೆ ಸೀಮಿತವಾಗಿದ್ದ ಈ ಬೆಳೆ ಚನ್ನಗಿರಿಯ ಒಂದು ಅಡಿಕೆ ನಾಡಿಗೂ ಸಹ ಪ್ರವೇಶಿಸಿದ್ದು, ಕಳೆದ ವರ್ಷ ಮಾತ್ರ ಇದನ್ನು ಇಲ್ಲಿ ಹಾಕಿದ್ರು. ಆದರೆ ಅದರಂತೆ ಈ ಸರಿನೂ ಸಹ ಮತ್ತೆ ಬೆಳೆದಿದ್ದು ನಿಜಕ್ಕೂ ಟನ್ಗಟ್ಟಲೆ ಲಾರಿಗಳಲ್ಲಿ ಲೋಡಾಗಿ ಹೋಗ್ತಾ ಇದೆ. ನಾವೀಗ ಸಹ ರೈತರನ್ನು ಸಹ ಮಾತಾಡಿಸಿದ್ದೀವಿ. ರೈತರು ನಿಮ್ಮ ಜೊತೆಗೆ Adhya ನ್ಯೂಸ್ನೊಂದಿಗೆ ಮಾತನಾಡಿದರೆ ಬನ್ನಿ ನೋಡೋಣ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಸರ್, ನಿಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ತಿಪ್ಪಗೊಂಡನಲ್ಲಿ ಚನ್ನಗಿರಿ ತಾಲೂಕು ಮಲ್ಲಿಕಾರ್ಜುನ್ ಅಂತ ನಮ್ಮದು ಊರು. ತಿಪ್ಪಗೊಂಡನಲ್ಲಿ ಸಿಹಿ ಕುಂಬಳದಿಂದ ಹೋದ ವರ್ಷದಿಂದ ಬೆಳೀತಾ ಇದ್ದೀವಿ.
ಹ್ಞೂ ಹ್ಞೂ
ಬೆಳೆಯೋದು ಯಾವ ಥರ ಅಂದರೆ 8 ಅಡಿಯಿಂದ 8 ಅಡಿ ಅಡ್ಡರ, ಹಿಂಗೆ 1.5ರಿಂದ 2 ಅಡಿ ಒಂದು ಬೀಜ ಹೊರ್ತೀವಿ.
ಹ್ಞೂ ಹ್ಞೂ
ಎಕರೆಗೆ ಒಂದು 10ರಿಂದ 12 ಟನ್ ಬರುತ್ತೆ.
ಒಂದು ಎಕರೆಗೆ 12 ಟನ್.
10ರಿಂದ 12 ಟನ್ ತೆಗೆದ್ವಿ, ನಾವೇ ತೆಗೆದ್ವಿ. 10ರಿಂದ 12 ಟನ್ ಬಂದಿದೆ. ಚೆನ್ನಾಗಿ ಒಳ್ಳೆ ಬೆಳೆ, ರೇಟು ಒಂದೊಂದು ಟೈಮ್ ಸಿಗುತ್ತೆ.
ಈಗ ಎಲ್ಲಿಗೆ ಕಳಿಸ್ತಾ ಇದ್ದೀರಾ ಇದು?
ಸರ್, ಇವರು ವರ್ತಕರು ದಾವಣಗೆರೆಯವರು, ಅವರು ಕಲ್ಕತ್ತಾ ಕಳಿಸ್ತಾರಂತೆ, ತಮಿಳ್ನಾಡು ಕಲ್ಕತ್ತಾ ಕಳಿಸ್ತಾರೆ.
ನೀವು ದಾವಣಗೆರೆಗೆ ಸೇಲ್ ಮಾಡ್ತೀರಿ ನೀವು?
ದಾವಣಗೆರೆಯಲ್ಲಿ ಅವ್ರು ಬಂದು ಸೇಲ್ ಮಾಡ್ತಾರೆ, ನಮ್ಮ ಹತ್ರ ಬಂದು ಸೇಲ್ ಮಾಡ್ತಾ ತಗೊಳ್ತಾರೆ ಅವರು. ತೋಟದಲ್ಲೇ ಬಂದು ನಾವು ಕಟಿಂಗ್ ಮಾಡಿ ಕೊಡ್ಬೇಕು, ಅವರು ಲೋಡಿಂಗ್ ಮಾಡ್ಕೊಂಡು ತಗೊಂಡೋಗ್ತಾರೆ.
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 ನಿಮಗೆ ಒಂದು ಟನ್ನಿಗೆ ಎಷ್ಟು ಬೀಳುತ್ತೆ ಅಂತ ಅಂದ?
ಸರ್, ಹೋಸಲಿ ಮೊನ್ನೆ ಈಗ 15 ದಿವಸ ಮುಂಚೆ ಮಾರಿದ್ವಿ, 18,500 ರೂಪಾಯಿ ಟನ್ ಆಯ್ತು. ಈಗ 12,500 ರೂಪಾಯಿ ಟನ್ ಕೊಡ್ತಾ ಇದೀವಿ ಈಗ ಈ ವಾರದಲ್ಲಿ.
11 ಈ ಕೊಟ್ಟಿರೋದು 11,500 ಟನ್.
11,500 ಟನ್.
ಸೊ 11,500 ಟನ್ ಅಂದ್ರೆ ಒಂದು ಎಕರೆಗೆ ಎಷ್ಟು ಟನ್ ಬೆಳಿತೀರಾ?
ಸರ್, 10ರಿಂದ 12 ಟನ್ ಬೆಳಿಬೋದು. 10ರಿಂದ 12 ಟನ್ ಬಂದೇ ಬರುತ್ತೆ.
ಮೀನ್ಸ್ 12.
ಚೆನ್ನಾಗಿ ಮಾಡಿದೆ ಹೊಲದಲ್ಲಿ, ತೋಟದಲ್ಲಿ, ಅಡಿಕೆ ತೋಟದಲ್ಲಿ ಬೆಳೆದಿದ್ದೀನಿ ನಾನು. ಈಗ ಅಡಿಕೆ ತೋಟದಲ್ಲಿ ತಂದಿದ್ದೀನಿ. ಒಂದು ಎಕರೆಗೆ 8 ಟನ್ ಬಂತು ಅಡಿಕೆ ಗಿಡದಲ್ಲಿ.
ಹಾಂ, ಅಡಿಕೆ ಹಿಡ್ದು.
ಅದು ಸುಮಾರು 4 ವರ್ಷದ ಅಡಿಕೆ ಗಿಡ.
ಹ್ಞೂ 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 ಹ್ಞೂ
ಹೊಲದಲ್ಲಿ 10ರಿಂದ 12 ಟನ್ ತೆಗಿಬಹುದು.
ಹ್ಞೂ ನೀರೆಲ್ಲ ಹೆಂಗೆ ಸರ್ ಅದು?
ಸರ್, ಮಾಮೂಲಿ ನೀರೇ ಹೆಚ್ಚಿಗೆ ಬೇಕಲ್ಲ, ಮಳೆ ನೀರಿಗೆ ಬರ್ತೀವಿ, ನೀರೇ ಹೆಚ್ಚಿಗೆ ತಗೊಳಲ್ಲ ಇದು.
ಹ್ಞೂ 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 ಹ್ಞೂ
ಬೇಸಿಗೆಯಲ್ಲೂ ಬೆಳಿಬೋದು, ಮಳೆಗಾಲದಲ್ಲಿ ಚೆನ್ನಾಗಿ ಬರ್ತದೆ ಇಳುವರಿ.
ಒಂದ್ಸರಿ ಕಿತ್ತಿದ ಕುಂಬಳ ಎಷ್ಟು ದಿನ ಇರ್ತದೆ ಅಂತ?
ಸರ್, ಅವರು ನಾವು ಮನೆಯಲ್ಲಿ ಕಿತ್ತಿಟ್ಟಿದ್ದೀವಿ, ಒಂದು 2 ತಿಂಗಳ ತನಕ ಇಟ್ಟಿದ್ದೀವಿ ಮನೆಗೆ ಅಂತೆಲ್ಲ ನಾವು ತಗೊಂಡು ಎತ್ತಿಟ್ಟಿದ್ದೀವಿ ಮನೆಯಲ್ಲಿ.
ಹ್ಞೂ
ತೊಟ್ಟು ಸ್ವಲ್ಪ ಉದ್ದ ಮಾಡಿ ಕಟ್ಟಿಂಗ್ ಮಾಡಿಬಿಟ್ರೆ ಒಂದು 2 ತಿಂಗಳ ತನಕ ಇಟ್ಟಿದ್ದೀವಿ.
ಹ್ಞೂ ಹ್ಞೂ ಏನೇನಕ್ಕೆ ಯೂಸ್ ಮಾಡ್ತಾರೆ ಸರ್ ಇದು ಸಿಹಿ ಕುಂಬಳ?
ಈ ಕುಂಬಳ ಏನೇನು ಸರ್, ಅವರು ತಿನ್ನಲು ಹೋಗುತ್ತೆ, ಕ್ರೀಮಿಗೆ ಹೋಗುತ್ತೆ ಅಂತ ಹೇಳ್ತಾರೆ ಕಲ್ಕತ್ತಾದಲ್ಲಿ.
ಹ್ಞೂ ಕಲ್ಕತ್ತಾ ಜಾಸ್ತಿ ಹೋಗ್ತಾರೆ.
ಕಲ್ಕತ್ತಾಗೆ ಜಾಸ್ತಿ ಕಳ್ಸೋದು ಅವರು, ಜಾಸ್ತಿ ಇದು ತಮಿಳ್ನಾಡಿಗೆ ಹೋಗುತ್ತೆ ಈ ರೋಡ್ ಇದು.
ಈ ಚನ್ನಗಿರಿ ಭಾಗದಲ್ಲಿ ಯಾವ್ಯಾವ ಕಡೆ ರೈತರು ಬೆಳೀತಿದ್ದಾರೆ ಅಂತ?
ಸರ್, ತಿಪ್ಪಗೊಂಡಹಳ್ಳಿ ಒಂದು ನಾವು ಫಸ್ಟ್ ಪ್ರಥಮ ಬೆಳೆದ ನಂಬರಲ್ಲಿ ತಿಪ್ಪಗೊಂಡಹಳ್ಳಿ ಹೋದನೇ ವರ್ಷ.
ಹ್ಞೂ
ಈ ಸಲ ನಮ್ಮ ಪಕ್ಕದ ಮಲ್ಲಿಗೆರೆಯಲ್ಲಿ ಬೆಳೆದಾರೆ.
ಹ್ಞೂ ಹ್ಞೂ
ಪಾಂಡಮಠ ಒಬ್ಬರು ನಾವೇ ಹಾಕ್ಸಿದ್ವಿ ನಮ್ಮ ನೆಂಟರ ರಿಲೇಷನ್ಗೆ.
ಹ್ಞೂ ಹ್ಞೂ ಹ್ಞೂ
ಅವನಲ್ಲಿ ಗರ್ಗ ಗುಳ್ಳಳ್ಳಿಯಲ್ಲಿ ಅಲ್ಲೊಂದು 5 ಎಕರೆ ಒಬ್ರಿಗೆ ಹಾಕ್ಸಿದ್ವಿ ಈ ವರ್ಷ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಪ್ರಥಮ ನಮ್ಮ ತಾಲೂಕು ನಾವೇ ಬೆಳೆದದ್ದು ಹೋದನೇ ವರ್ಷ. ನಾವೊಂದು ಇಬ್ಬರು ಸೇರಿ ಬೆಳೆದಿದ್ವಿ.
ಹ್ಞೂ ಹ್ಞೂ
ಚೆನ್ನಾಗಿ ಇಳುವರಿ ಬಂತು. ಈ ಸಲ ನೋಡಿ ಜನ ನೋಡಿ ನಮ್ಮೂರಲ್ಲಿ ಒಂದು 50 ಎಕರೆ ಬೆಳೆದಾರೆ ಈ ಸಲ.
ನಿಮಗೆ ಹೆಂಗೆ ಗೊತ್ತಾಯಿತು ಅಂತ?
ಸರ್, ನಮ್ಮ ನೆಂಟರು ಗೆರಳೆಯಲ್ಲಿ ನಮ್ಮ ಬಾವರು ಬೆಳೆಯೋರು, ಅವ್ರು ನೋಡ್ಕೊಂಬಂದ್ವಿ.
ಹ್ಞೂ ಹ್ಞೂ
ಅವ್ರನ್ನ ಸೀಸನ್ ತಗೊಂಡ್ವಿ, ಯಾವ ಥರ ಬೆಳೆಯೋದು ಏನು ಅಂತೆಲ್ಲ ತಿಳ್ಕೊಂಡ್ವಿ ಅವ್ರನ್ನ. ಅವ್ರ ಕಡೆಯಿಂದ ನೋಡಿ ನಾವು ಹೋದ ಸಲ ಹಾಕಿದ್ವಿ.
ಈ ಒಂದು ಎಕರೆ ರೈತರಿಗೆ ಎಷ್ಟು ಖರ್ಚು ಬರುತ್ತೆ ಅಂತ?
ಚೆನ್ನಾಗಿ ಸರ್, ಎಕರೆ ಅಂದರೆ ಒಂದು ಬೀಜಕ್ಕೆ ಭಾಳ ಖರ್ಚು ಸರ್. ಅದು 50 ಗ್ರಾಮ್ 700 ರೂಪಾಯಿ ಒಂದು ಪ್ಯಾಕೆಟ್ ಅಂತ.
ಹ್ಞೂ ಒಂದು ಎಕರೆಗೆ.
ಎಕರೆ 7 ಪ್ಯಾಕೆಟ್ ಹೋಗುತ್ತೆ, ಒಂದು ಎಕರೆ 7 ಪ್ಯಾಕೆಟ್ ಹೋಗುತ್ತೆ.
ಹ್ಞೂ
ಒಂದು ಎಕರೆಗೆ ಒಂದು 2.5 ಕ್ವಿಂಟಲ್ ಗೊಬ್ಬರ ಹೋಗುತ್ತೆ. ಎರಡು ಬಿತ್ತಿನ ಸೇರಿ ಮೇಲೆ ಹಾಕೋ ಗೊಬ್ಬರನ ಸೇರಿ ಒಂದು 2.5 ಕ್ವಿಂಟಲ್ ಗೊಬ್ಬರ ಹೋಗುತ್ತೆ.
ಹ್ಞೂ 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 ಒಂದು ಎಕರೆಗೆ.
DAP ಇಲ್ಲ 10-26 ಒಂದು ಎಕರೆಗೆ ಒಂದು 7 ಪ್ಯಾಕೆಟ್ ಬೀಜ ಹೋಗುತ್ತೆ.
ಹಾಂ.
ಒಂದು ಸಲ ಇಲ್ಲ 2 ಸಲ ಹೂವು ಈಚಾದ ಔಷಧಿ ಸ್ಪ್ರೇ ಮಾಡ್ಬೇಕು.
ಹ್ಞೂ
ಹುಳ ಕಾಯಿ ಮೇಲೆ ಕೂರಬಾರ್ದು, ಹೂವು ಹಾಳಾಗಬಾರ್ದು ಅಂತ 2 ಸಲ ಸ್ಪ್ರೇ ಮಾಡ್ಬೇಕು ಔಷಧಿ.
ಒಂದು ಬಳ್ಳಿ ಹೆಂಗೆ ಹಬ್ಬುತ್ತಾ ಹೆಂಗಿದು?
ಬಳ್ಳಿ ಸರ್ ಒಂದು ಸುಮಾರು 20 ಅಡಿ ದೂರ ಹೋಗುತ್ತೆ ಒಂದು ಬಳ್ಳಿ.
ಒಂದೊಂದು ಬಳ್ಳಿ
ಒಂದೊಂದು ಬಳ್ಳಿ 20 ಅಡಿ ದೂರ ಹೋಗೋದು. ಒಂದು ಬಳ್ಳಿಗೆ 2 3 2 4 ಕಾಯಿ ಬಿಡೋದು ಹೆಚ್ಚಾಗುತ್ತೆ.
4 ಕಾಯಿ ಬಿಡೋದು.
4 ಕಾಯಿ ಹೆಚ್ಚಾಗೋದು. ಮಿನಿಮಮ್ 2 3 ಚೆನ್ನಾಗಿ ಸೈಜ್ ಬರೋದು.
ಹ್ಞೂ ಹ್ಞೂ
3 ದಿನ ಸ್ವಲ್ಪ ಕಮ್ಮಿ ಸೈಜ್ ಬರುತ್ತೆ.
ಸೊ ಒಂದು ಸರಿ ಬಂದ ತಕ್ಷಣ ಮತ್ತೆ ಕಟಾವು ಮಾಡ್ಬೇಕಾ ಅಥವಾ?
ಒಂದೇ ಸಲ ಕಟಾವು ಅದು, ಒಂದೇ ಸಲ ಕಟಾವು.
ಹ್ಞೂ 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 ಹ್ಞೂ
ಅದು ಮೇಲೆ ಒಂದು ಸ್ವಲ್ಪ ವೈಟ್ ಪೌಡ್ರ್ನಾಗ ಬರುತ್ತೆ, ವೈಟ್ ಒಂದು ಕಾಯಿ ಆಗ್ಬಿಟ್ರೆ ಅಷ್ಟು ಒಂದೇ ಪಟ ಕಟಾವು.
ಹ್ಞೂ ಹ್ಞೂ
ಒಂದು ಎಳೆ ಇರ್ತವೆ, ಹಚ್ಚಿಗಿರ್ತವೆ, ತಗೊಂತಾರೆ ಸರ್.
ಅಲ್ಲ, ಒಂದು ಸರಿ ಒಂದು ಬಳ್ಳಿ ಬಂದು ಒಂದು 5-6 ಕಾಯಿ ಬಿಟ್ಟರೆ ಒಂದು ಸರಿ ಕಟಾವು ಮಾಡಿಬಿಡ್ಬೇಕು, ಕ್ಲೋಸ್ ಮುಗೀತು.
ಕ್ಲೋಸ್ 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 ಅದು ಮುಗಿ ಮತ್ತೆ ಹೊಸದು ಹಾಕ್ಬೇಕು.
ಮತ್ತು ಹೊಸದು ಹಾಕಬೇಕು. ಮತ್ತು ಹೆಂಗೆ ಅಷ್ಟು ಉಳುಮೆ ಮಾಡಿ ಹಾಕ್ಬೇಕಾ ಹೆಂಗೆ ಅಂತ?
ಕ್ಲೀನಾಗಿ ನಾವು ಹೆಂಗೆ ಉಳುಮೆ ಮಾಡ್ತೇವೆ ಹೊಲ, ಕ್ಲೀನಾಗಿ ಉಳುಮೆ ಮಾಡ್ಬೇಕು. ಉಳುಮೆ ಮಾಡಿ 8 ಅಡಿಯಿಂದ ಅಡ್ಡರಾಗಿ 8 ಅಡಿ ಸಾಲು ಮಾಡ್ಬೇಕು. ಟ್ಯಾಕ್ಟ್ರಿ ಕುಂಟೆ ಹೊಡಿಬೋದು, ಮಳೆ ಒಂದು 2 ಸಲ ಕುಂಟೆ ಬೇಸಾಯ ಮಾಡ್ಬೋದು ಟ್ಯಾಕ್ಟ್ರಿಯಲ್ಲಿ.
ಹ್ಞೂ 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 ಹ್ಞೂ
ಒಂದೆರಡು ಸಲ ಕುಂಟೆಲಿ ಹೊಡೆದ್ರೆ ಸಾಕು, ಟ್ಯಾಕ್ಟ್ರಿ ಕುಂಟೆಯಲ್ಲಿ.
ಹೆಂಗ ಅನ್ಸುತ್ತೆ, ಲಾಭ ಅನ್ಸುತ್ತಾ ನಿಮಗೆ?
ಈ ಸಲ ರೇಟ್ ಚೆನ್ನಾಗಿ ಸಿಕ್ಕಿತ್ತು, 18 ರೂಪಾಯಿ ಸಿಕ್ಕಿತ್ತು, 18.5. ಈಗ 11 ರೂಪಾಯಿ ಸಿಕ್ಕಿದೆ. 10 ರೂಪಾಯಿ ಸಿಕ್ಕರು ಲಾಸ್ ಆಗಲ್ಲ. 10 ರೂಪಾಯಿ ಮಿನಿಮಮ್ 10 ರೂಪಾಯಿ ಸಿಗ್ಬೇಕು, ಅದ್ರ ಕೆಳಗೆ ಹೋದ್ರೆ ಲಾಸ್ ಆಗುತ್ತೆ ನಮಗೆ ರೈತರಿಗೆ.
ಅಂದ್ರೆ ಅಡಿಕೆನೆ ಮಾಡ್ತೀರಾ ಅಂತ ರೈತರು ಪರ್ಯಾಯ ಬೆಳೆಯ ಜೊತೆ ಬೆಳಿಬೋದು ಅಂತ ಹೇಳಿ.
ಅಡಿಕೆ ಗಿಡದಲ್ಲಿ ಒಂದು 4 ವರ್ಷ ತನಕ ಬೆಳಿಬೋದು. ಸಣ್ಣ ಗಿಡ ಕಟ್ಟಿ ವರ್ಷ 4 ವರ್ಷ ತನಕ ಬೆಳಿಬೋದು. ಚೆನ್ನಾಗಿ ಬರುತ್ತೆ, ಆಮೇಲೆ ಬರಲ್ಲ, ಗರಿ ಸೋಲೆ ಆಗುತ್ತೆ. ಬೆಳಿಬೋದು.
ಬಯಲು ಇದ್ರೊಳಗಡೆ ಚಂದ ಮಾಡಿ ಬೆಳಿಬೋದು,
ಚೆನ್ನಾಗಿ ಬರುತ್ತೆ. ಒಳ್ಳೆ 10 ರೂಪಾಯಿ ಸಿಕ್ಕರು ಲಾಸ್ ಆಗಲ್ಲ ರೈತರಿಗೆ. 10 ರೂಪಾಯಿ ಮಿನಿಮಮ್ ಸಿಗಲೇಬೇಕು.
ನಿಮ್ದು ಎಷ್ಟು ಎಕರೆಯಲ್ಲಿ ಮಾಡಿರೋದು?
ನಾವು ಒಂದು 3, ಒಂದು 2, 3.5 ಎಕರೆ ಮಾಡಿದ್ದೀವಿ.
3.5 ಎಕರೆ ಮಾಡಿದ್ರು. ಚನ್ನಗಿರಿ ತಾಲೂಕಿನಾಗೆ ಪ್ರಥಮವಾಗಿ ನೀವೇ ಮಾಡಿದ್ದು?
ನಾವೇ ಫಸ್ಟ್ ಪ್ರಥಮ ಮಾಡಿದ್ವಿ ಹೋದ ಸಲ. ಹೋದನೇ ವರ್ಷ.
3.5 ಎಕರೆ ಪೂರ್ತಿ ಮಾಡಿದ್ರಾ?
3.5 ಈಗ ಸಲ 3.5 ಎಕರೆಗೆ ಮಾಡಿದ್ವಿ.
3.5 ಎಕರೆಯಿಂದ ಅಂದಾಜು ಎಷ್ಟು ಟನ್ ಆಗಿತ್ತು ಅಂತ?
ಒಂದು 19, 27 ಟನ್ ಆಯ್ತು.
27 ಟನ್ ಆಯ್ತು.
27 ಟನ್.
ಓಕೆ. ಅಂದರೆ ಈಗ
30 ಟನ್ ಆಯ್ತು ರೀ, ಮನೆಗೆಲ್ಲ ಕೊಟ್ಟರೆ 30 ಟನ್ ಬಂದಿದೆ.
ಸೊ ನಿಮಗೆ ಕೂಲಿ ಕಾರ್ಮಿಕರದು ಅದೇನು ಸಮಸ್ಯೆ ಆಗಲ್ಲ ಏನು? ಅದೇನಿಲ್ಲ.
ಕೀಳಕ್ ಒಂದೇ ಸಲ ಲೇಬರ್ಗಳು ಬೇಕಾಗೋದು. ಇನ್ನೇ ಮಾಮೂಲಿ ಬೀಜ ನಾವೇ ಹುರ್ಕೊಂತೀವಿ, ಮನೆಯವ್ರು ಮೂವರಿದ್ರೆ ಆ ಔಷಧಿ ಗೊಬ್ಬರ ನಾವೇ ಹಾಕಿಂತೀವಿ, ಮನೆಯವರೇ ಮಾಡ್ಕೊಂತೀವಿ. ಕಟಿಂಗ್ ಮಾಡುವಾಗ ಜನ ಬೇಕು, ಜನ ಬೇಕು.
ಜನ ಬೇಕಷ್ಟೇ,
ಕಟಿಂಗಿಗೋಸ್ಕರ ಲೇಬರ್ಗಳು ಬೇಕು.
ಎಲ್ಲ ಒಂದು ಖರ್ಚೆಲ್ಲ ತೆಗೆದು ಒಂದು ಟನ್ನಿಗೆ ಕನಿಷ್ಠ ಒಂದು 6ರಿಂದ 7, 7-8 ಸಾವಿರ ದುಡ್ಡು ಉಳಿತದ ಅಲ್ಲ, ಒಂದು ಅಂದಾಜು
ಸರ್? ರೇಟ್ ಮೇಲೆ ಅದು ಮಿನಿಮಮ್ 10 ರೂಪಾಯಿ ಸಿಕ್ಕರು ಒಂದು ಟನ್ನಿಗೆ 3,000 ರೂಪಾಯಿ ಖರ್ಚಾದ್ರೆ 7,000 ರೂಪಾಯಿ
ಉಳಿತದೆ. ರೈತರು ಸಾಕಷ್ಟು ಬೆಳಿಬೋದು. ಮಾರ್ಕೆಟ್ ಸಿಗುತ್ತಾ?
ಮಾರ್ಕೆಟ್ ಸಿಗುತ್ತೆ. ಯಾವ
ಬೆಳೆದಂಥ ರೈತರಿಗೆ ಮಾರ್ಕೆಟ್ ಸಿಗುತ್ತಾ?
ಇಲ್ಲೇ ಬಂದು ವರ್ತಕರು ಬಂದು ತಗೊಂಡೋಗ್ತಾರೆ, ನಾವೇ ಮಾರ್ಕೆಟಿಗೆ ಬಿಡಲ್ಲ. ವರ್ತಕರು ಬಂದು ತಗೊಂಡೋಗ್ತಾರೆ.
Okay, thank you. ನಿಮ್ಮ ಹೆಸರು?
ಎಚ್ ಪ್ರಕಾಶ್.
ಯಾವ ಊರು ನಿಮ್ಮದು?
ತಿಪ್ಪಗೊಂಡನಹಳ್ಳಿ.
ಹಾಂ, ಈ ನೀವು ಈ ಹಾಂ ಹಾಂ.
ಕುಂಬಳಕಾಯಿ ಬೆಳೀತಾ ಇದ್ದೀವಿ. ಅಂದರೆ ನಾವು ಫಸ್ಟ್ ಜೋಳ ಹಾಕಿದ್ವಿ, ಮೆಕ್ಕೆಜೋಳ. ಜೋಳ ಸರಿಯಾಗಿ ಹುಟ್ಟಲಿಲ್ಲ, ಹಂಗಾಗಿ ಮತ್ತೆ ಜೋಳ ಹಾಕಿದ್ರೆ ಎಲ್ಲ ಹಾಳಾಗೋಗುತ್ತೆ ಅಂದು ಮತ್ತೆ ಕುಂಬಳಕಾಯಿ ಹಾಕಿದ್ವಿ. ಅದು ಮಳೆಗಾಲ ಜಾಸ್ತಿ ಆಗಿ ಭಾಳ ನೀರು ಹಿಡಿದು ಸ್ವಲ್ಪ ತಕ್ಕ ಮಟ್ಟಿಗೆ ಬಂದುತ್ತೆ.
ಅಂದರೆ ಮಳೆ ಜಾಸ್ತಿ ಆಗ್ಬಾರ್ದು.
ಮಳೆ ಜಾಸ್ತಿ ಆಗಿ. ಮಳೆ ಜಾಸ್ತಿ ಆಗಿ ಅದು ತಗುಲ್ನೆಲ, ಹಂಗಾಗಿ ಬೆಳೆ ಕಮ್ಮಿ ಆಗಿತ್ತು ಅದು.
ಅಂದರೆ ಈ ಮಣ್ಣು ಎಲ್ಲ ಯಾವ ಥರ ಬೇಕಿದಕ್ಕೆ ಬೆಳೆಯಕ್ಕೆ?
ಯಾವ್ದಕ್ಕ ಯಾವ ಮಣ್ಣಾದ್ರೂ ಬರುತ್ತೆ. ಕುಂಬಳಕಾಯಿ ಬೆಳೆಯೋಕೆ
ಕಲ್ಲೋಲ ಆಗ್ಬೇಕೇನೋ ಜಾಸ್ತಿ?
ಕಲ್ಲಾದ್ರೂ ಸಹಿ ಸ್ವಲ್ಪ ವಾಲ್ಟಿ ಇದ್ರೆ ನಡೆಯುತ್ತೆ, ಬರುತ್ತೆ. ಮಳೆಗಾಲ ಸ್ವಲ್ಪ ಕಮ್ಮಿ ಆಗ್ಬೇಕು, ಮಳೆಗಾಲ ಜಾಸ್ತಿ ಆದರೆ ಚೆನ್ನಾಗಿ ಬೆಳಿಬೋದು.
ಅಲ್ಲ, ಕಲ್ಲೋಲ್ದಾಗೆಲ್ಲ ಚೆನ್ನಾಗಿ ಬೆಳಿಬೋದು.
ಕಲ್ಲೊಲ್ದಾಗಾದ್ರೆ ನೀರು ಜಾಸ್ತಿ ಸ್ಟೋರ್ಡ್ ಆಗಲ್ಲ ಅಂತ.
ವಾಲ್ಡಿ ಇರುತ್ತಲ್ಲ, ನೀರು ಹೋಗ್ಬಿಡುತ್ತಲ್ಲ, ಹಂಗಾಗಿ ಬೆಳಿತೇವೆ.
ಈ ಎಷ್ಟು ಕ್ವಿಂಟಲ್ ಆಗಿದೆ ನಿಮ್ಗೆ?
ನಮ್ಮದು ಒಂದು 4 ಟನ್ ಆಗ್ಬೋದು, 40 ಕ್ವಿಂಟಲ್ ಆಗ್ಬೋದು ಅಂದಾಜು.
ಹಾಂ, 4 ಟನ್. ನೀವು ಫಸ್ಟ್ ಟೈಮ್ ಬೆಳೆದಿರೋದು?
ಇದೇ ಫಸ್ಟ್ ಇದೆ.
ಹ್ಞೂ ಹ್ಞೂ ಅಂದರೆ
ನಾವು ಇವ್ರ ಹತ್ರ ಮಲ್ಲಿಕಣ್ಣ ಹತ್ರ ಮಾಹಿತಿ ತಿಳ್ಕೊಂಡು ಹೋಗಿ ಹಾಕಿ ಬೆಳೆದಿರೋದು.
ಹ್ಞೂ ಹ್ಞೂ ಅಂದರೆ ಈ ಬೆಳೆ ಬೆಳೆದಿರೋದು ಖುಷಿ ಇದೆ.
ಖುಷಿ ಇದೆ. ಮತ್ತೆ ಏನಾರು ಒಂದು ಬೆಳಿತೀವಲ್ಲ ಅಂತ ಖುಷಿ ಪಡ್ಬೇಕು ನಾವು ರೈತರು.
ಹ್ಞೂ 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 ಮೆಕ್ಕೆಜೋಳ
ಮೆಕ್ಕೆಜೋಳ ಯಾವಾಗೂ ಬೆಳಿತಿದ್ವಿ. ಮೆಕ್ಕೆಜೋಳ ನಾನು ಯಾವಾಗ ಸೂಪರ್ ಆಗಿ ಬೆಳಿತಿದ್ದೆ. ಈ ಸತಿ ಯಾಕ ಕೈ ಕೊಟ್ಬಿಡ್ತು ಜೋಳ. ಹಂಗಾಗಿ ನಾನು ಮಲ್ಲಿಕಣ್ಣ ಕೇಳ್ಕೊಂಬಂದು ಈ ಜೋಳ ಪರಂಗಿ ಹಾಕಿದ್ವಿ.
ಮುಂದಿನ ದಿನಗಳಲ್ಲಿ ಇದನ್ನು ಬೆಳಿತೀರಾ?
ಬೆಳಿತೀವಿ.
ಹ್ಞೂ ಹ್ಞೂ.